ರೇಣುಕಾ, ರೇಣುಕಾ, ಪ್ರತಿದಿನವೂ ತರುವ ಮರುಳಿನ ಕೊಡದಲ್ಲಿದ್ದ ಜಲವು ಈಗ ಎತ್ತವಾಯಿತು. ನಿನ್ನ ಕಾಮದ ಬುದ್ಧಿ ಅರಿಯದ ಅಜ್ಞಾನಿ ನಾನಲ್ಲ. ಛೀ, ಅಧಮಳೆ, ಕಾಲಿಕ್ಕಲಿರು ಎನ್ನ ಶ್ರಮದಲ್ಲಿ. ಸಿರಿ ಸಂಪತ್ತು ಅರಸತ್ವ ನಾನೆಂದಿಗೂ ಬಯಸಲಾರೆನೆಂದು, ಸಿರಿ ಸಂಪತ್ತು ಅರಸತ್ವ ನಾನೆಂದಿಗೂ ಬಯಸಲಾರೆನೆಂದು ಪ್ರಮಾಣ ಮಾಡಿದ ನಿನ್ನ ವಚನ ಈಗ ಎತ್ತವಾಯಿತು. ನೀನು ಪತಿವ್ರತೆಯೇ? ಈಗ ನನ್ನ ಪಾದಗಳನ್ನು ಮುಟ್ಟಲಕ್ಕೂ ನಿನಗೆ ಅರ್ಹತೆ ಇಲ್ಲ. ಇನ್ನು ನಿನ್ನ ಮುಖವನ್ನು ಎನ್ನಗೆ ತೋರಿಸಬೇಡ ಮೂರ್ಖಳೇ, ಪರಮ ಪಾತಕಳೇ.
ಅಣು ಅಣುವಿನಲ್ಲಿ ತೃಣ ಮಾತ್ರವೂ ತಪ್ಪು ಮಾಡಿಲ್ಲ, ಮಾಡುವುದೂ ಇಲ್ಲ. ರೀತಿ ತಪ್ಪಿದರು ನೀತಿ ತಪ್ಪಿದ ಹೆಣ್ಣು ನಾನಲ್ಲ. ನೀರು ತರಲು ಹೋದದ್ದು ನಿಜ. ಈಗ
ಅಹೇ ಮತಿಹೀನಳೇ, ಕ್ಷಣಿಕ ಸುಖಕ್ಕಾಗಿ ಮನಸೋತು ಸತಿಧರ್ಮ ಮೀರಿ ನಡೆದೆಯ. ಚಿತ್ತ ಚಾಂಚಲ್ಯದಿಂದ ದೇಹಕ್ಕೆ ಮೈಲಿಗೆಯನ್ನು ಅಂಟಿಸಿಕೊಂಡೆಯ. ಸಾರ್ವಭೌಮ ದಂಪತಿಗಳ ಉದರದಲ್ಲಿ ಜನಿಸಿ ಸರ್ವ ಸುಖಭೋಗವನ್ನೆಲ್ಲ ಅನುಭವಿಸಿ ಮಹಾಜ್ಞಾನಿಯಾದ ಯೋಗಿವರನ ಕೈ ಹಿಡಿದು ಸತ್ಯ ಶಿರೋಮಣಿಯೆಂದೆನಿಸಿ ಮೂರು ಮಕ್ಕಳ ತಾಯಿಯಾಗಿ ಮುಪ್ಪಿನ ಸಮಯದಲ್ಲಿ ಮತ್ತೆ ಧನಕನಕನ ಮೇಲೆ ಮೋಹವೇ? ಏ? ಮತ್ತೆಂದು ಮತ್ತೆಂದು ಅವುಗಳ ಮೇಲೆ ಆಸೆ ಪಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿ ಮತ್ತೆ ಮೋಹ ಮಮಕಾರಕ್ಕೆ ಬಲಿಯಾದೆಯ ಮೂರ್ಖಳೇ, ಪರಮ ಪಾತಕಳೇ.
ನೋಡಿದ ಮಾತ್ರಕ್ಕೆ ಕೇಳಿದ ಮಾತ್ರಕ್ಕೆ ಮನ ಮೈಲಿಗಾಯಿತೆಂದು ತಿಳಿದುಕೊಳ್ಳಬೇಡಿ. ಅಂದು ಮಲಪ್ರಭಾ ನದಿಯಲ್ಲಿ ನಿಮ್ಮ ಕೈ ನನ್ನ ಕೈಗೆ ತಾಗಿದಾಕ್ಷಣವೇ ಎನ್ನ ಕೈ ಮುಟ್ಟಿದ ನೀವೇ ನನ್ನ ಕೈ ಹಿಡಿಯಬೇಕೆಂದು ಸಕಲ ಐಶ್ವರ್ಯವನ್ನು ತೊರೆದೆನು. ಆಶ್ರಮವೇ ನನ್ನ ಉಸಿರೆಂದು ತಿಳಿದುಕೊಂಡೆನು. ಮೂರು ಮಕ್ಕಳಾದ ಮೇಲೆ ಯೌವನ ಬಂದಿತೆಂದರೆ ನಾನೇನೆಂದು ಒಪ್ಪಲು ಸಾಧ್ಯ ಸ್ವಾಮಿ?
ಛೀ ಮೂರ್ಖಳೇ, ಈ ಮಾತು ಹೇಳಲು ನಿನಗೆ ನಾಚಿಕೆಯಾಗುವುದಿಲ್ಲವೇ? ನನ್ನ ಮನದಾಸೆ ನಿರಾಶೆ ಮಾಡಿದೀಯ. ಇನ್ನು ಎಲ್ಲ ಮುಂದೆ ನಿಲ್ಲದೆ ತಕ್ಷಣವೇ ಇಲ್ಲಿಂದ ಹೊರಟು ಹೋಗು. ಮನುಷ್ಯ.
ಅನುಸೂಯೆಯಂತೆ ಪತಿವ್ರತೆಯಾದರೂ ಅಹಲ್ಯೆಯಂತೆ ಅವಿವೇಕಿ ನೀನಾದೆ. ಮೂರ್ಖಳೇ, ಮಾಡದಿರು ಎನ್ನುವ ರಗಳೆ.
ಆಶ್ರಮದ ವಾಸಿಗಳಾದ ಅನಸೂಯ ಅರುಂಧತಿಯು ಪತಿ ಪ್ರತ್ಯಕ್ಷ ದೇವರೆಂದು ನಂಬಿ ಬಾಳಿದವರಲ್ಲಿ ರೇಣುಕಾ ಒಬ್ಬಳು ಎನ್ನುವುದು ಮಾತ್ರ ಮರೆಯಬೇಡ.
ಛೇ ದುರಾತ್ಮಳೆ, ಎನ್ನ ಪಾದಗಳನ್ನು ಮುಟ್ಟಬೇಡ, ಆ ಯೋಗ್ಯತೆ ನಿನಗಿಲ್ಲ. ಎನ್ನ ಕೈ ಹಿಡಿದ ನಿನ್ನನ್ನು ಮಹತ್ತರವಾದ ಸ್ಥಾನಕ್ಕೆ ಕರೆದೊಯ್ಯಬೇಕೆಂದುಕೊಂಡಿದ್ದೆ. ಆದರೆ ಆದರೆ ನಿನ್ನ ಅವಿವೇಕವೇ ನಿನ್ನನ್ನು ಕೆಳಮಟ್ಟಕ್ಕೆ ತಂದಿತು. ರೇಣುಕಾ, ರೇಣುಕಾ, ನಿನ್ನನ್ನು ಸತಿ ಎಂದು ಮನ್ನಿಸಲಾರ ಹೇ ಮುನಿಕುಲ ತಿಲಕ.
ಮಾತೆಯೇ ಪರಮ ಪುಣಿತೆ ರೇಣುಕ ರಾಜನ ಜೊತೆ ನಿನ್ನ ಆಶೀರ್ವಾದದಿಂದ ಕೈಲಾಸ ವಾಸನಾದ ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡಿಕೊಂಡು ಆತನ ತ್ರಿಶೂಲವನ್ನು ವರದವನ್ನಾಗಿ ಪಡೆದುಕೊಂಡು ಬಂದಿರುವನು. ಈ ನಿನ್ನ ಮಗನಿಗೆ ಆಶೀರ್ವಾದ ಮಾಡಮ್ಮ ಜನನಿ. ಅಮ್ಮ ಮಾತೆಯೇ, ಏನದು ನಿನ್ನ ಮನದಲ್ಲಿ? ನೀನು ಕಣ್ಣೀರಿಡಲು ಕಾರಣವೇನು ತಿಳಿಸಮ್ಮ ಜನನಿ ಸೌಖ್ಯ ಪ್ರಭಾಯಿನಿ.
ರಾಮ, ಕಣ್ಣೀರಿಡಲು ಕಾರಣವೇನು?
ಮಯ್ಯ,
ನೀನಾವ ತಪ್ಪು ಮಾಡಿದೆ ಅಮ್ಮಯ್ಯ ಎಂದು ನನ್ನನ್ನು ಕೇಳುವುದಕ್ಕಿಂತ ನಾನಾವ ಅಪರಾಧ ಮಾಡಿದೆನೆಂದು ತಂದೆಯನ್ನು ಕೇಳಿದರೆ ಆತನೇ ನಿನಗೆ ಉತ್ತರ ನೀಡುವನು ರಾಮ.
ಓ ಜನಕ,
ಬಾಲಕ,
ಪ್ರಳಯ ರುದ್ರನಂತೆ ಪಾಪ ಬಂದಾದಿರಲು ಕಾರಣವೇನು? ನಿನಗೆ ಓ ಜನಕ,
ಮಗನೇ. ರಾಮ, ಎನ್ನಾಜ್ಞೆ ಪಾಲಿಸಬೇಕಾದರೆ ದೃಢ ಮನಸ್ಸಿರಬೇಕು.
ಗಂಡರ ಗಂಡುಗಲಿ ಈ ಬುಡದ ರಾಮನ ಬುಡಬಡಲೇ ಅನುಮಾನದಿ.
ಹಾಗಾದರೆ ಪ್ರತಿಜ್ಞೆ ಮಾಡುವೆಯಾ ತಂದೆಯ ಮಾತು ಮೀರುವುದಿಲ್ಲವೆಂದು?
ಓ ಜನಕ,
ಬಾಲಕ,
ಮೂವತ್ತು ಮೂರು ಕೋಟಿ ದೇವತರ ಸಾಕ್ಷಿ, ಸೂರ್ಯ ಚಂದ್ರರ ಸಾಕ್ಷಿ, ಅಷ್ಟ ದಿಕ್ಪಾಲಕರ ಸಾಕ್ಷಿಯಾಗಿ ಎನ್ನ ಅಪರಾಧವನ್ನು ಕೊಟ್ಟು ಕಳುಹಿಸಿದ ಪರಶಿವನ ಸಾಕ್ಷಿಯಾಗಿ ನಿನ್ನ ಆಜ್ಞೆಯನ್ನು ನೆರವೇರಿಸುವನೆಂದು ಪ್ರತಿಜ್ಞೆ ಮಾಡಬರದಲ್ಲಿ ಈಗ ಮುಂದೆ.
ಹಾಗಾದರೆ ಹಾಗಾದರೆ ಈ ಕ್ಷಣವೇ ಅರೆಗಡಿದು ಬಿಡು ನಿನ್ನ ಹೆತ್ತ ತಾಯಿಯ ಶಿರ.
ಅಯ್ಯೋ ಶಿವ ಶಿವ,
ಏಕೆ ರಾಮ ಮೌನವಾದೆ? ವಚನ ಕೊಡುವ ಮೊದಲೇ ಆಲೋಚನೆ ಮಾಡಬೇಕಾಗಿತ್ತು. ಈಗ ನಿನ್ನ ವಚನವೇನಾಯಿತು ಕಂಡು ಕಡಲೆ ರಾಮ, ತೋರಿಸಿ ನಿನ್ನ ಪರಾಕ್ರಮ.
ಅಯ್ಯೋ ಶಿವ ಶಿವ, ಕೈಲಾಸವಾಸ ಈಶಾ ಮಹೇಶ, ಎಂತ ಅಗ್ನಿ ಪರೀಕ್ಷೆವಾಯಿತು, ನಾನೆಂತ ಪ್ರತಿಜ್ಞೆ ಮಾಡಿದೆ. ಓ ದೇವ ಪರಮೇಶ್ವರ, ನಿನ್ನ ಪರಸೆಯನ್ನ ಕರಕ್ಕೆ ಒಪ್ಪುವ ಮೊದಲು ಬಲಿಯಾಗಿ ನಿನ್ನ ತಾಯಿಯ ಶಿರತರೆಯುವ ಸಮಯವು ಬರಬಹುದೆಂದು ಮುಂದಿನ ವಿಚಾರ ತಿಳಿದದೆಯೇ ಮೌನವಾದಯ. ಓ ತಾಯಿ ಭೂದೇವಿಯೇ, ಒಡದ ಮಾತೆಯ ಶಿರವನ್ನ ಮಗನೇ ಕಡೆಯುವುದೆಂದು ಹೆಣ್ಣಾದ ನಿನ್ನ ಮನಕ್ಕೆ ಒಪ್ಪಿಸಿ. ಹಾಗಾದರೆ ನಾನು ಪ್ರತಿಜ್ಞೆ ಮಾಡುವ ಮೊದಲು ಪರಶುರನಂದ ಎಲ್ಲ ಶಿರಕ್ಕೆ ಬರದು ನನ್ನನ್ನೇಕೆ ಸಾಯಿಸಲಿಲ್ಲ?
ರಾಮ
ಅಹೋ ಪಾರ್ವತಿನಾಥ, ನೀನು ಹೇಳಿದ ವಾಕ್ಯದಂತೆ ವಚನ ಕೊಡುವ ಮೊದಲೇ ಆಲೋಚನೆ ಮಾಡಿ ವಚನ ಕೊಡ ಎಂದೆಯಲ್ಲ, ಅವರ ವಾಣಿ ಎಂದು ಸತ್ಯವಾಯಿತು ತಂದೆ, ಸತ್ಯವಾಯಿತು.
ರಾಮ
ಎನ್ನ ಕರಕ್ಕೆ ನೀನೊಪ್ಪಿಸಿದ ತ್ರಿಶೂಲವು ನಮ್ಮ ವಂಶಕ್ಕೆ ಮೂಲವಾಯಿತು. ಪಡದ ಮಾತೆಯ ಶಿರತೆರೆಯುವುದು ಯಾವ ಮಗನಿಂದ ಸಾಧ್ಯ?
ರಾಮ
ಆ ಜನನಿ, ನವಮಾಸ ಗರ್ಭದಲ್ಲಿ ಒತ್ತು ಎತ್ತು ಸಾಕಿ ಸಲಗಿದ ಮಾತೆಯ ಕತ್ತು ಕತ್ತರದು ಮಗನು ಹುಟ್ಟಿದವನಿಯೇ ಈ ಜಗದೊಳಗೆ.
ಅಯ್ಯೋ
ಆ ಜನನಿ, ಮಾತೃ ದೇವೋಭವ ಎಂದ ವೇದ ಪುರಾಣಗಳೇ ಸಾರುತ್ತಿರಬಹುದು.
ರಾಮ ಮಗನೇ,
ಭೂಮಿಯಲ್ಲಿ ಬೆಳೆದ ಬೆಳೆಗಿಂತ ಭೂತಾಯಿಗೆ ಬೆಲೆ ಹೆಚ್ಚು.
ಹೌದಲ್ಲವೇನು ಕಂದ?
ಒತ್ತ ಭೂಮಿ ಎತ್ತ ತಾಯಿಯೂ ಒಂದೇ.
ರಾಮ ಮಗನೇ,
ಜನನಿ, ಈ ಪರಶುವಿನಿಂದ ನಿನ್ನ ರುಂಡವನ್ನು ನಾನೇ ಖಂಡಿತಬಹುದೇ ಮಾತೆ, ಸಹಿಸಲಾರೆಯ ಎನ್ನ ಮನೋವ್ಯಥೆ.
ಅಯ್ಯೋ
ಮಯ್ಯ, ಇದೆಂತ ದುರಂತ ಘಟನೆ ಬಂದೊದಗಿತು.
ರಾಮ
ಮುಂದೆ ಜಗದೊಳಗೆ ಎನ್ನ ಎದುರಿಗೆ ಕಲಂಕ ಬರುವಂತಾಯಿತು ಅಮ್ಮಯ್ಯ, ಎಂದಗೆ ನೀನೇ ಹೇಳು ಧೈರ್ಯ.
ರಾಮ, ಒಳ್ಳೆಯವರನ್ನು ವಿಧಿಯು ಕಾಡಿ ನೋಡುವನು ಕಂದ.
ಮಯ್ಯ. ಮಾತೆ
ಅನ್ಯಾಯವೇ ತುಂಬಿದ ಜಗದಲ್ಲಿ ನ್ಯಾಯ ಎನ್ನುವುದು ಎಲ್ಲೋ ಮೂಲೆಯಲ್ಲಡಗಿದಾಗ ನ್ಯಾಯದಿಂದ ಬಾಳುವ ನಮ್ಮಂಥವರಿಗೆ ಬೆಲೆಯಲ್ಲಿರುವುದು ಕಂದ. ಮಗನೇ, ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ.
ಮಾತೆ,
ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನನ್ನದು ರೇಣುಕೆಯ ಚರಿತೆಯೋ. ರಾಮ,
ಮಾತೆಯೇ,
ಬದುಕಿ ಬಾಳುವ ಭಾಗ್ಯ ಆ ಪಡೆದು ಬಂದಿಲ್ಲ ಮಗನೇ. ಆ ಹೇಳಲಾರ ಕೇಳಲಾರ ಕಣ್ಣೀರಿನ ಕಥೆಯೋ ನನ್ನದು ರೇಣುಕೆಯ ಚರಿತೆಯೋ. ರಾಮ, ಹೇಳ ಕೇಳು ಮಗನೇ.
ಅಮ್ಮಯ್ಯ,
ತಾಯಿಗೆ ಕೊಟ್ಟ ವಚನದಂತೆ ಹರನನು ಒಲಿಸಿದೆ ನೀನಿಂದು. ರಾಮ, ಚೆನ್ನಾಗಿ ಕೇಳು ಮಗನೇ. ತಾಯಿಗೆ ಕೊಟ್ಟ ವಚನದಂತೆ ಹರನನು ಒಲಿಸಿದೆ ನೀನಿಂದು. ತಂದೆಗೆ ಕೊಟ್ಟ ಮಾತನ್ನು ನಡೆಸುವ ಮಗನು ನೀನೆಂದೇ, ನಾನು ಪರಶುರಾಮನೆಂದೇ. ಆ ರಾಮ, ಬದುಕಿ ಬಾಳಬೇಕಾದ ಭಾಗ್ಯವನ್ನು ಪಡೆದು ಬಂದಿಲ್ಲ ನಿನ್ನ ತಾಯಿ.
ಮಾತೆಯೇ,
ಹೇಳಲಾರದ ಕೇಳಲಾರದ ಚರಿತ್ರೆಯಾಗಿರುವುದು ಈ ನನ್ನ ಬಾಳಿನ ವ್ಯಥೆಯು. ಮಗನೇ, ತಾಯಿಗೆ ಕೊಟ್ಟ ಮಾತಿನಂತೆ ಹರನನ್ನು ಒಲಿಸಿಕೊಂಡು ಹರನಿಂದ ಪರಶುವನ್ನಾಗಿ ಪಡೆದುಕೊಂಡು ಭಾರ್ಗವರಾಮನೆನಿಸಿಕೊಂಡ ನೀನು ಪರಶುರಾಮನೆಂದು ಕೀರ್ತಿಯನ್ನು ಪಡೆದು ಬಂದೆಯಲ್ಲ ಕಂದ.
ಅಮ್ಮಯ್ಯ,
ಹೌದು, ಅದರಂತೆ ತಂದೆಗೆ ಕೊಟ್ಟ ಮಾತು ನೆರವೇರಿಸಬೇಕಾದರೆ, ಮರಳಿ ನಾನು ಮತ್ತೆ ಮುತ್ತೈದೆ ದಾನ ಪಡೆಯಬೇಕಾದರೆ, ನಿನ್ನ ತಾಯಿ ರೇಣುಕಾ ದೇವಿಯ ಚರಿತ್ರೆ ಜನಕ್ಕೆಲ್ಲ ತಿಳಿಯಬೇಕಾದರೆ ತಂದೆಗೆ ಕೊಟ್ಟ ಮಾತು ನೆರವೇರಿಸು.
ಮಾತೆಯೇ,
ಹಾರಿಸು ಈ ಕ್ಷಣವೇ ನಿನ್ನ ಹೆತ್ತ ತಾಯಿಯ ಶಿರವನ್ನು.
ತಡವೇಕೆ ಪರಶುರಾಮ? ತಂದೆಗೆ ಕೊಟ್ಟ ವಚನವನ್ನು ಪಾಲಿಸಲೇಬೇಕು.
ಆಗದ ತಂದೆ, ನಿನ್ನ ಆಜ್ಞೆಯನ್ನು ನೆರವೇರಿಸುವ ಪಿತನೇ ಸತ್ಯನಾಯಕನೇ. ಹರೇ ಶಂಭ ಹರ ಮಹಾದೇವ. ಅಪ್ಪೋ ತಂದೆ, ನಿನ್ನ ಆಜ್ಞೆಯನ್ನು ನೆರವೇರಿಸಿ ಬಂದೆ.
ರಾಮ,
ಓ ಜನಕ,
ಮೆಚ್ಚಿದ ನಿನ್ನ ಪರಾಕ್ರಮ.
ನಿನಗೆ ತೃಪ್ತಿವಾಯಿತೇ ಪಿತನೇ?
ತನಯನೇ, ಕೇಳು ನಿನ್ನ ಮನದಿಚ್ಛೆಯನ್ನು ಬೇಗನೆ.
ಪ್ರತಿಜ್ಞೆ ಮಾಡಿದರ ನಾನು ಕೇಳಿದ ವರಗಳನ್ನು ಕೊಡವನೆಂದು.
ರಾಮ,
ಓ ಜನಕ,
ಕೊಟ್ಟ ಮಾತು ಎಂದು ತಪ್ಪಿಲ್ಲ, ತಪ್ಪಿ ತಪ್ಪುವುದಿಲ್ಲ ಈ ಯೋಗಿ ಕುಲ ತಿಲಕ ಜಮದಗ್ನಿ.
ಓ ಅಪ್ಪಯ್ಯ, ಮರಳಿ ನನ್ನ ತಾಯಿಗೆ ಜೀವದಾನ ಮಾಡಬೇಕು.
ಮಗನೇ,
ನಿನ್ನ ಕೋಲಾಜ್ಞೆಗೆ ತಕ್ಕರಾದ ನಮ್ಮಂಡಂದರನ್ನು ಪುನರ್ಜೀವಿಸಬೇಕು. ಮೂರನೇ ವರವಾಗಿ ನಿನ್ನ ಕೋಲಾಜ್ಞೆಯಂಬಿಟ್ಟು ಶಾಂತಚಿತ್ತರಾಗಿರಬೇಕು. ಪಿತನೇ ನಡೆದು ಕರೆಯುವ ಮಗನೇ.
ಜೈ ಜಗದೀಶ್ವರ. ಪರಶುರಾಮ,
ಓ ಜನಕ,
ನಿನ್ನಿಷ್ಟಾರ್ಥ ಈಡೇರಲಿ. ಇಕೋ ನಿನ್ನ ತಾಯಿಯನ್ನು ಕರೆ ಎದ್ದು ಬರುವಳು.
ಅಮ್ಮ ತಾಯಿ ಎನ್ನ ಜನ್ಮದಾತೆಯೇ, ಪಿತನ ತಪೋಶಕ್ತಿಯಿಂದ ಎತ್ತು ಬಾರಮ್ಮ. ಈ ನಿನ್ನ ಮಗನ ಮೇಲೆ ಬಂದ ಅಪರಾಧವನ್ನು ದೂರ ಮಾಡ ಮಾತೆ ಪರಮ.
ಭಾರ್ಗವ ಪರಶುರಾಮ, ತಂದೆಗೆ ಕೊಟ್ಟ ಮಾತು ನೆರವೇರಿಸಿದೆ, ಮರಳಿ ಮುತ್ತೈದೆ ದಾನ ನೀಡಿದೆ.
ಅಯ್ಯ
ಹೆತ್ತ ಜನ್ಮ ಸಾರ್ಥಕವಾಯಿತು ಪುತ್ರ ಕೋಮಲಗಾತ್ರ. ಸ್ವಾಮಿ ಆಶೀರ್ವದಿಸು, ಸದಾ ವರ್ಷ ಇದೇ ಕಾಲ ಇರಲಿ ಅಂತ.
ಸತಿ ರೇಣುಕ, ನಿನ್ನ ಜನ್ಮ ಆಯಿತು ಸಾರ್ಥಕ.
ಅದು ನಿನ್ನಿಂದಲೇ ಪುಣ್ಯಾತ್ಮ.
ಇಲ್ಲಿಂದ ಇಲ್ಲಿಂದ ಚಿರಕಾಲವಿರಲಿ ನಿನಗೆ ಸರ್ವಸುಖ.
ಓ ಜನಕಯ್ಯ, ಅಪ್ಪೋ ಅಪ್ಪೋ ಅಪ್ಪಯ್ಯ, ಮತ್ತೆ ಎನ್ನ ಎತ್ತಮ್ಮನಾದ ರೇಣುಕಾದೇವಿ, ನಿಮ್ಮಲ್ಲಿ ನಿಮ್ಮ ನಿಮ್ಮಲ್ಲಿ ನಿಮ್ಮ ಕಂದನ ವಿಜ್ಞಾಪನವೇನೆಂದರೆ, ಪಿತನಾಜ್ಞೆಗೆ ತುದಿಬಾರದಂತೆ ತಾಯಿಯಂಬಂದ ಪಾಪದ ಪ್ರಾಯಶ್ಚಿತ್ತಕ್ಕೆ ಭೂಪ್ರವೇಶನ ಮಾಡಿಕೊಟ್ಟವರೇ.
ಅದೇನು ರಾಮ?
ಆದ ಈಗಲೇ ರಾಜಮಾನವನ್ನು ಮಾಡಿ ದೇವರ.
ಹೋಗು ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ಹೇಳ.